ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. So ಇವತ್ತು ಬಂದು ತಮ್ಮೆಲ್ಲ ಆಲ್ರೆಡಿ ನೋಡಿರ್ತೀರ, ಆದ್ರೂ ಇವತ್ತು ಮಸಾಲೆ ದೋಸೆಯೊಂದಿಗೆ ಕಾಯಿ ಚಟ್ನಿ ಮತ್ತು ಕೆಂಪು ಚಟ್ನಿ ಹಾಗೆ ಹೋಟೆಲಲ್ಲಿ ಮಾಡೋ ಥರ ಆಲೂಗೆಡ್ಡೆ ಪಲ್ಯ, ಇದು ಮೂರನ್ನು ಯಾವ ರೀತಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಳೋದು ಅಂತ ನಾನಿವತ್ತು ನಿಮ್ಗೆ ಈಸಿಯಾಗಿ ತೋರಿಸ್ಕೊಡ್ತೀನಿ. ಅದಕ್ಕೆ ನಾನಿಲ್ಲಿ ಮೊದಲು ಒಂದು ಸಣ್ಣ ಕುಕ್ಕರಲ್ಲಿ ಒಂದು 5 ಆಲೂಗೆಡ್ಡೆನ ಒಂದು 4-5 ವಿಷಲ್ ಆಗುವಷ್ಟು ಕೂಗಿಸ್ಕೊಂಡಿದ್ದೀನಿ. ನೆನಪಿರಲಿ, ಈ ಪೊಟ್ಯಾಟೊ ಚೆನ್ನಾಗಿ ಬೇಯಬೇಕು. ನಿಮಗೆ ಅರ್ಧಂಬರ್ಧ ಬೆಂದರೆ ಖಂಡಿತವಾಗ್ಲೂ ಚೆನ್ನಾಗಿರಲ್ಲ. ಸೊ ಒಂದು 4ರಿಂದ 5 ವಿಷಲ್ ಕೂಗಿಸ್ಕೊಳ್ಳಿ, ಕರೆಕ್ಟಾಗಿ ಬೆಂದಿರತ್ತೆ. ಇವಾಗ ಇದನ್ನೆಲ್ಲ ಸಿಪ್ಪೆ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ ನಾನು. ಏನು 5 ಆಲೂಗೆಡ್ಡೆ ತೊಗೊಂಡಿದ್ದೆ ಅಲ್ವಾ, 5 ಆಲೂಗೆಡ್ಡೆದು ಸಿಪ್ಪೆ ತೆಗೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ನಾನು ಈ ಕಡೆ ಇನ್ನೊಂದು ಪಾತ್ರೆನ ಇಟ್ಕೊಂಡು ಅದರಲ್ಲಿ ಒಂದು 2ರಿಂದ 3 ಚಮಚ ಆಗೋಷ್ಟು ನಾನು ಎಣ್ಣೆನ ಬಳಸ್ಕೊತಾ ಇದ್ದೀನಿ. ನಿಮಗೆ ಹೋಟೆಲಲ್ಲಿ ಮಾಡೋ ಥರನೇ ಬೇಕು ಆಲೂಗಡ್ಡೆ ಪಲ್ಯ ಅಂತ ಅಂದರೆ ಈ ರೀತಿಯಾಗಿ ಮಾಡ್ಕೊಳ್ಳಿ. ಆವಾಗ ನಿಮಗೆ ಅದೇ ಟೇಸ್ಟು ಅದೇ ಫ್ಲೇವರ್ ಕೂಡ ಬರುತ್ತೆ. ಆ್ಯಂಡ್ ಮಸಾಲೆ ದೋಸೆಗೆ ಹೋಟೆಲಲ್ಲಿ ಯಾವ ರೀತಿ ಒಂದು ಆ ಕಲ್ಲರ್ಗೆ ಏನು ಯೂಸ್ ಮಾಡ್ತಾರೆ, ಆ ದೋಸೆ ಕಲ್ಲರ್ಗೆ ಏನು ಯೂಸ್ ಮಾಡ್ತಾರೆ ಅಂತ ನಾನು ವಿಡಿಯೋದಲ್ಲಿ ಮಧ್ಯದಲ್ಲಿ ಹೇಳ್ತೀನಿ. ಬಟ್ ವಿಡಿಯೋನ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ನೋಡಿ, ಓಕೆನಾ? ಇವಾಗ ನಾನು ಸಾಸಿವೆ, ಜೀರಿಗೆ ಮತ್ತು ಕಡಲೆಬೇಳೆ ಒಂದು 2 ಚಮಚ ಮತ್ತು ಕರಿಬೇವಿನ ಸೊಪ್ಪು ಹಾಕಿದ್ದೀನಿ. ಇದನ್ನು ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಕಡಲೆಬೇಳೆ ಎಲ್ಲ ಜಾಸ್ತಿ ಫ್ರೈ ಆಗಬಾರ್ದು, ತುಂಬ ಕಪ್ಪಗೆಲ್ಲ ಆಗೋದೇನು ಬೇಡ, ಒಂದು ಸ್ವಲ್ಪ ಬ್ರೌನ್ ಆದರೆ ಸಾಕಾಗತ್ತೆ. ನೀಟಾಗಿ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳಿ. ಫಸ್ಟೇ ಆಲೂಗೆಡ್ಡೆ ಪಲ್ಯ ಯಾಕೆ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಇದು ಸ್ವಲ್ಪ ಅಂದರೆ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳತ್ತೆ, ಹಾಗಾಗಿ ನಾನು ಇದನ್ನು ಫಸ್ಟ್ ತೋರಿಸಿದ್ದೀನಿ. ಆ್ಯಂಡ್ ಹೋಟೆಲಲ್ಲಿ ಮಾಡೋ ಥರ ಕಾಯಿ ಚಟ್ನಿಗೆ ಏನು ಯೂಸ್ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅನ್ನೋದು ತುಂಬ ಜನರಿಗೆ ಕ್ವಶನ್ ಮಾರ್ಕ್ ಹಾಗೆ ಉಳ್ಕೊಂಡಿರತ್ತೆ. ಅದ್ರದ್ದು ಕೂಡ ನಾನು ನೆಕ್ಸ್ಟ್ ಇದ್ರ ವೀಡಿಯೋ ಕಂಟಿನ್ಯೂ ಆಗಿ ನೋಡಿ ನಾನು ಎಲ್ಲನೂ ಹೇಳ್ಕೊಡ್ತೀನಿ ಇವತ್ತು. ಆ್ಯಂಡ್ ರೆಡ್ ಚಟ್ನಿನೂ ಅಷ್ಟೇ, ಅದನ್ನು ಹೇಗೆ ಮಾಡ್ತಾರೆ ಏನು ಎತ್ತ ಅನ್ನೋದು ನಮಗೆ ಮನೇಲಿರೋರ್ಗೆ ಗೊತ್ತಿರಲ್ಲ. ಬಟ್ ನಾನಿವತ್ತು ನಿಮಗೆ ಎಲ್ಲನೂ ಹೇಳ್ಕೊಡ್ತೀನಿ, ಅವ್ರು ಏನು ಹಾಕ್ತಾರೆ, ಯಾವ ರೀತಿಯಾಗಿ ಮಾಡ್ತಾರೆ ಅಂತ ಕಂಪ್ಲೀಟ್ ವೀಡಿಯೋನ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ. ಇವಾಗ ನಾನಿಲ್ಲಿ ಒಂದು ದಪ್ಪ ಸೈಜ್ದು ಈರುಳ್ಳಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ನಾನು ಸ್ಲೈಸಾಗಿ ತೊಗೊಂಡಿದ್ದೀನಿ. ನೀವು ಇದನ್ನೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ಬೇಯಿಸಿಟ್ಟಿರುವಂತಹ ಆಲೂಗೆಡ್ಡೆದು ಸಿಪ್ಪೆನೆಲ್ಲ ತೆಗೆದು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಳ್ಳಿ. ಆದಷ್ಟು ಆಲೂಗೆಡ್ಡೆನ ಸ್ಮ್ಯಾಶ್ ಮಾಡಬೇಕಾದ್ರೆ ಈಸಿಯಾಗಿ ಬೇಗ ಸ್ಮ್ಯಾಶ್ ಆಗಬೇಕು ಅಂತ ಅಂದರೆ ಫೋಕ್ನ ಯೂಸ್ ಮಾಡಿ. ಫೋಕಲ್ಲಿ ನೀವು ಸ್ಮ್ಯಾಶ್ ಮಾಡೋದ್ರಿಂದ ನೀಟಾಗಿ ಎಲ್ಲೂ ಕೂಡ ಅದು ಗಂಟಿಲ್ದಿರ ಚೆನ್ನಾಗಿ ಸ್ಮ್ಯಾಶ್ ಆಗುತ್ತೆ. ಹಾಗಾಗಿ ಇವಾಗ ನಾನಿಲ್ಲಿ ಒಣಮೆಣ್ಸಿನ್ಕಾಯಿ ಒಂದು 3 ಒಣಮೆಣ್ಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿನ ಕಟ್ ಮಾಡಿ ತೊಗೊಂಡಿದ್ದೀನಿ. ನಾನು ಮೊದಲೇ ಹೇಳಿದೆ, ಹೋಟೆಲಲ್ಲಿ ಮಾಡೋ ಆಲೂಗಡ್ಡೆ ಪಲ್ಯ ಚಟ್ನಿ ಬೇಕು ಅಂತ ಅಂದರೆ ನೀವು ಹಸಿರು ಮೆಣಸಿನ್ಕಾಯಿನ ಹಾಕಬೇಡಿ, ಆದಷ್ಟು ಒಣಮೆಣ್ಸಿನ್ಕಾಯಿನ ಹಾಕಿ. ಕೆಲವೊಂದು ಹೋಟ್ಲಲ್ಲಿ ಹೌದು ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡ್ತಾರೆ, ಬಟ್ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಗ್ಯಾಸ್ಟ್ರಿಕ್ ಇರೋರ್ಗಂತೂ ತುಂಬಾ ಪ್ರಾಬ್ಲಮ್ ಆಗುತ್ತೆ. ದಯವಿಟ್ಟು ಆದಷ್ಟು ಅದನ್ನು ಅವಾಯ್ಡ್ ಮಾಡಿ.
ಬೇಕಿದ್ರೆ ಒಂದು 10-20 ರೂಪಾಯಿ ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ, ಒಣಮೆಣ್ಸಿನ್ಕಾಯಿನ ತೊಗೊಂಬಂದು ಇಟ್ಕೊಳ್ಳಿ. ಇವಾಗ ನಾನು ಒಣಮೆಣ್ಸಿನ್ಕಾಯಿನ ಹಾಕಿದ್ದಾದಮೇಲೆ ಈರುಳ್ಳಿ ಸ್ವಲ್ಪ ಬೇಗ ಸಾಫ್ಟ್ ಆಗಬೇಕಲ್ವ, ಹಾಗಾಗಿ ಉಪ್ಪು ಸೇರಿಸ್ಕೊಂಡಿದ್ದೀನಿ ನಾನು. ಇವಾಗ ನೋಡಿ, ನಾನು ಫೋಕಲ್ಲೇ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ ಇವತ್ತು. ಸ್ಮ್ಯಾಶ್ ಮಾಡಿರೋಂತಹ ಅಷ್ಟು ಆಲೂಗಡ್ಡೆನ ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಆದಷ್ಟು ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿ. ಮಣ್ಣಿನ ಪಾತ್ರೆಯಲ್ಲಿ ನಾವು ಅಡುಗೆ ಮಾಡೋದ್ರಿಂದ ಆರೋಗ್ಯನೂ ಚೆನ್ನಾಗಿರತ್ತೆ ಆ್ಯಂಡ್ ಹೆಲ್ದಿಯಾಗಿರ್ತೀವಿ. ಆ್ಯಂಡ್ ನಾವು ನಾರ್ಮಲ್ಲಾಗಿ ಸ್ಟೀಲ್ ಪಾತ್ರೆಯಲ್ಲಿ ಅಡುಗೆ ಮಾಡಿ ತಿನ್ನೋ ಆ ರುಚಿಗಿಂತನೂ ಈ ಮಣ್ಣಿನ ಪಾತ್ರೆಯಲ್ಲಿ ನಾವು ಮಾಡಿ ತಿಂತೀವಲ್ವ, ಆ ರುಚಿ ಏನೋ ಗೊತ್ತಿಲ್ಲ, ಅದು ಮಣ್ಣಿನ ಪಾತ್ರೆ ಆ ಪಾತ್ರೆಯಿಂದ ಆ ರುಚಿ ಬರುತ್ತೆ ಅಂತ ಅನಿಸುತ್ತೆ ನನಗೇನೋ. ಸಿಕ್ಕಾಪಟ್ಟೆ ಚೆನ್ನಾಗಿರತ್ತೆ ರುಚಿ. ಹಾಗಾಗಿ ಆದಷ್ಟು ಮಣ್ಣಿನ ಪಾತ್ರೆನ ಬಳಸಿ. ಇವಾಗಂತೂ ಎಲ್ಲ ಕಡೆ ಸಿಗತ್ತೆ, ಬಟ್ ಕ್ವಾಲಿಟಿ ಚೆಕ್ ಮಾಡಿ ಮಣ್ಣಿನ ಪಾತ್ರೆನ ತೊಗೊಳ್ಳಿ ಅಂತ ಹೇಳ್ತೀನಿ. ಇವಾಗ ನಾನು ಆಲೂಗೆಡ್ಡೆಗೆ ಒಂದು ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ನಿಮಗೆ ಬೇಡ, ನಾವು ದಾವಣಗೆರೆಯಲ್ಲಿ ಎಲ್ಲ ಸಿಗತ್ತೆ ಅಲ್ವಾ ಬೆಣ್ಣೆ ದೋಸೆ, ಆ ರೀತಿ ಆಲೂಗೆಡ್ಡೆ ಪಲ್ಯ ಬೇಕು ಅಂತಂದರೆ ನೀವು ಇದು ಏನೂ ಹಾಕೋಗಿರೋದಿಲ್ಲ. ಜಸ್ಟು ಆನಿಯನ್ನ ನೀವು ಒಂದು ಸ್ವಲ್ಪ ಫ್ರೈ ಮಾಡಾದರೂ ತೊಗೊಳ್ಳಿ, ಇಲ್ಲ ಅಂತಂದರೆ ಬಿಸಿನೀರಿಗೆ ಹಾಕಿಬಿಟ್ಟು ಅದನ್ನು ಹಾಗೆ ಸ್ವಲ್ಪ ಬೇಯಿಸ್ಕೊಂಡು ತೊಗೊಂಡು ಬೇಯಿಸಿಟ್ಟಿರೋಂಥ ಆಲೂಗೆಡ್ಡೆನ ಹಾಕಿ ಚೆನ್ನಾಗಿ ಕಲಿಸ್ಕೊಂಡ್ರೆ, ನಿಮಗೆ ಉಪ್ಪು ಹಾಕಿಬಿಟ್ಟು ಕಲಿಸ್ಕೊಂಡ್ರೆ ಬೆಣ್ಣೆ ದೋಸೆ ಜೊತೆ ತಿನ್ನೋವಂಥ ಆಲೂಗೆಡ್ಡೆ ಪಲ್ಯ ರೆಡಿ ಆಗುತ್ತೆ. ಬಟ್ ನಮ್ಮ ಬೆಂಗಳೂರಲ್ಲಿ ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನು ಉಪ್ಪು ಅರಿಶಿನ ಎಲ್ಲ ಹಾಕಿದ್ದಾದಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಇದನ್ನು ನೀವು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ಹಾಗೆ ಪ್ಲೇಟ್ ಮುಚ್ಚಿಬಿಟ್ಟು ಬಿಡಬೇಕಾಗತ್ತೆ. ಯಾಕಂತಂದರೆ ಚೆನ್ನಾಗಿ ಸಾಫ್ಟ್ ಆಗತ್ತೆ ಇದು. ನೀವು ದೋಸೆ ಮೇಲೆ ಹಾಕಿದ್ರೆ ಅದು ತುಂಬ ಸಾಫ್ಟಾಗಿರಬೇಕು ಅಂತ ಅಂದರೆ ಒಂದು 2 ನಿಮಿಷ ಇದನ್ನು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು 2 ನಿಮಿಷ ಹಾಗೆ ಬಿಟ್ಬಿಡಿ. ಯಾವುದೇ ಕಾರಣಕ್ಕೂ ನೀರು ಯೂಸ್ ಮಾಡಬೇಡಿ ಇದರಲ್ಲಿ. ನೋಡಿ, ಇವಾಗ ಮೊದಲಿಗೂ ಇವಾಗಿಗೂ ಎಷ್ಟು ಡಿಫ್ರೆನ್ಸ್ ನಿಮಗೆ ಚೆನ್ನಾಗಿ ಗೊತ್ತಾಗ್ತಾ ಇದೆ ವಿಡಿಯೋದಲ್ಲಿ. ಸೊ ನಾನು ಯಾವ ಕಾರಣಕ್ಕೂ ಇಲ್ಲಿ ಒಂದು ಡ್ರಾಪ್ ಕೂಡ ನೀರು ಯೂಸ್ ಮಾಡಿಲ್ಲ, ಆದರೂ ಎಷ್ಟೊಂದು ಸಾಫ್ಟಾಗಿದೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಇಷ್ಟು ಮಾಡಿಕೊಂಡ್ರೆ ನಿಮಗೆ ಆಲೂಗೆಡ್ಡೆ ಪಲ್ಯ ರೆಡಿನೇ ಆಗೋಯ್ತು. ಇವಾಗ ರೆಡ್ ಚಟ್ನಿನ ಹೇಗೆ ಮಾಡೋದು ಅಂತ ನೋಡೋಣ. ರೆಡ್ ಚಟ್ನಿ ಮಾಡೋದಕ್ಕೆ ನಾನಿಲ್ಲಿ ಒಂದು 6ರಿಂದ 7 ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಒಳ್ಳೆ ಕಲರ್ ಇರೋದು ತೊಗೊಳ್ಳಿ. ಇವಾಗ ಬಿಸಿ ನೀರನ್ನು ಹಾಕಿ ಇದನ್ನು ಒಂದು 2ರಿಂದ 3 ನಿಮಿಷ ಹಾಗೆ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ತುಂಬ ಬಿಸಿ ಹಾಕಿರೋದ್ರಿಂದ ಒಂದು 2-3 ನಿಮಿಷ ಸಾಕಾಗತ್ತೆ, ಬೇಗ ಸಾಫ್ಟ್ ಆಗತ್ತೆ ಇದು. ನೀವು ನೀರಲ್ಲಿ ಹಾಕಿ ಕುದಿಸ್ಬೇಕು ಅಂತ ಏನೂ ಇಲ್ಲ. ಅದು ಸಾಫ್ಟ್ ಆಗೋ ಅಷ್ಟರಲ್ಲಿ ಮಿಕ್ಸಿ ಜಾರಲ್ಲಿ ಒಂದು 3 ಚಮಚ ಆಗೋಷ್ಟು ಹುರ್ಗಡ್ಲೆ ಅಥವಾ ಕಡಲೆ, ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಸಾರಿ, ಪ್ಲೇಟ್ ಬೇರೆ ಬಿದ್ದೋಗ್ಬಿಡ್ತು. ಏನೂ ಮಾಡೋಕ್ಕಾಗಲ್ಲ, ವೀಡಿಯೋ ಮಧ್ಯ ಮಧ್ಯ ಈ ರೀತಿ ಆಗ್ತಾ ಇರುತ್ತೆ. ಬಟ್ ನಾನು ಆಗೋದನ್ನೆಲ್ಲ ಸ್ಕಿಪ್ ಮಾಡೋಕ್ಕೋಗಲ್ಲ. ನಾನು ಏನು ಅಡುಗೆನಲ್ಲಿ ಮಾಡಿರ್ತೀನಲ್ವ ಅದನ್ನೇ ನಿಮಗೆ ತೋರಿಸೋದು. ಅದು ಚೆನ್ನಾಗಿರಲಿ ಚೆನ್ನಾಗಿಲ್ದಿರನೇ ಇರಲಿ, ಅದು ಫ್ಯಾಕ್ಟ್ ಏನು ಅನ್ನೋದು ನಿಮಗೆ ಗೊತ್ತಾಗಬೇಕಲ್ವ, ಹಂಗಾಗಿ ಆ ವಿಡಿಯೋನ ಹಾಗೆ ಹಾಕ್ಬಿಟ್ಟಿದ್ದೀನಿ. ಸೊ ಇವಾಗ ಒಂದು 3 ಬೆಳ್ಳುಳ್ಳಿ ಹಾಗೆ ಒಂದು 1/4 ಚಮಚ ಆಗೋಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ಮತ್ತು ನೆನೆಸಿಟ್ಟಿರೋಂತಹ ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹುರ್ಗಡ್ಲೆ ನಾವು ಯಾಕೆ ಹಾಕ್ತೀವಿ ಅಂತಂದರೆ, ನೀವು ಹುರ್ಗಡ್ಲೆನ ಹಾಕಲಿಲ್ಲ ಅಂತಂದರೆ ಒಂಥರ ಅದು ಒಗ್ರೊಗ್ರಾಗ್ಬಿಡತ್ತೆ.
ಒಂಥರ ತಿನ್ನೋದಕ್ಕೆ ಚೆನ್ನಾಗೇ ಇರಲ್ಲ. ಸೊ ಅದಕ್ಕೋಸ್ಕರ ಹುರ್ಗಡ್ಲೆ ಹಾಕಿದ್ರೆ ನಿಮ್ಗೆ ಅದು ಬ್ಯಾಲೆನ್ಸ್ ಆಗುತ್ತೆ. ಇವಾಗ ಲಾಸ್ಟಲ್ಲಿ ಸ್ವಲ್ಪ ಉಪ್ಪು ಮತ್ತು ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಬರೋಣ. ಇವಾಗ ಆಗಿದೆ, ನಾನು ಮಾಡ್ಕೊಂಬಂದಿದ್ದೀನಿ ನೋಡಿ ಕಲರ್ ಹೇಗಿದೆ ಅಂತ. ಫುಲ್ಲು ರೆಡ್ಡಾಗಿದೆ ಇದು. ಇಲ್ಲಿ ನೋಡೋದಕ್ಕೆ ಹೀಗೆ ಕಾಣಿಸ್ತಾ ಇದೆ ಅಷ್ಟೇ, ಇದು ಸಿಕ್ಕಾಪಟ್ಟೆ ರೆಡ್ಡಾಗಿರತ್ತೆ, ಯಾಕಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡಿರ್ತೀವಲ್ವ, ಸೊ ಹಾಗಾಗಿ ಕೆಲವೊಂದು ಹೋಟೆಲಲ್ಲಿ ಇದಕ್ಕೆ ಈರುಳ್ಳಿ ಸಮೇತನೂ ಹಾಕ್ತಾರೆ, ಈರುಳ್ಳಿ ಹಾಕಿನೂ ರೆಡ್ ಚಟ್ನಿನ ಮಾಡ್ತಾರೆ. ಬಟ್ ನಾನು ನಮ್ಮ ಬೆಂಗಳೂರಲ್ಲಿ ಹೋಟೆಲ್ಗಳಲ್ಲಿ, ಚಿಕ್ಕ ಪುಟ್ಟ ಹೋಟೆಲ್ಗಳಲ್ಲಿ ಮಾಡೋ ಅಂಥ ಚಟ್ನಿನ ತೋರಿಸ್ಕೊಟ್ಟಿದ್ದೀನಿ. ಆ್ಯಂಡ್ ಫೈನಲಾಗಿ ಇವಾಗ ಕಾಯಿ ಚಟ್ನಿ. ಕಾಯಿ ಚಟ್ನಿ ನಮ್ಮ ಮಲೆನಾಡಲ್ಲಿ ಸಿಕ್ಕಾಪಟ್ಟೆ ಫೇಮಸ್ಸು. ಅದರಲ್ಲೂ ನಮ್ಮ ಮನೇಲಂತೂ ರೊಟ್ಟಿಗೆ ನಾವು ಮಾಡ್ತಾನೆ ಇರ್ತೀವಿ. ಬಟ್ ಇವತ್ತು ಸ್ವಲ್ಪ ಹೋಟೆಲಲ್ಲಿ ಮಾಡೋ ಥರ ಕಾಯಿ ಚಟ್ನಿನ ತೋರಿಸೋಣ ಅಂದ್ಬಿಟ್ಟು ಇವಾಗ ನಾನೊಂದು ಅರ್ಧ ಬಟ್ಲಾಗುವಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ, ಮತ್ತು ಒಂದು 3 ಬೆಳ್ಳುಳ್ಳಿ. ಸೊ ನೀವು ಕೆಲವ್ರು ಏನು ಮಾಡ್ತಾರೆ ಅಂತ ಅಂದರೆ ಇದನ್ನೆಲ್ಲ ಹುರಿದುಬಿಟ್ಟು ಮಾಡ್ತಾರೆ ಮನೆಗಳಲ್ಲಿ ಮಾಡೋರು, ಬಟ್ ಹೋಟ್ಲಲ್ಲಿ ಇದೇ ರೀತಿಯೇ ಮಾಡೋದು. ಒಂದು 3 ಬೆಳ್ಳುಳ್ಳಿ, ಹಾಗೆ ಒಂದು ಕಾಲು ಚಮಚ ಆಗೋಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಮತ್ತು ಒಂದು ಅರ್ಧ ಬಟ್ಲಾಗುವಷ್ಟು ಕಾಯಿ ತುರಿ. ಇದು ಬಂದುಬಿಟ್ಟು ನಿಮಗೆ ಕಾಯಿ ತುರಿಗಿಂತ ಕಡಲೆ ಪ್ರಮಾಣ ಸ್ವಲ್ಪ ಜಾಸ್ತಿ ಇರಬೇಕು, ಆಗ ಕಾಯಿ ಚಟ್ನಿ ತುಂಬಾ ಚೆನ್ನಾಗಿರತ್ತೆ. ಅದು ಟೇಸ್ಟು ಒಂಥರ ನಾಲ್ಗೆಲ್ಲಿ ಹಾಗೆ ಉಳಿದು ಬಿಡುತ್ತೆ. ಅದಕ್ಕೋಸ್ಕರ ಕಾಯಿಗಿಂತ ಹುರ್ಗಡ್ಲೆ ಸ್ವಲ್ಪ ಜಾಸ್ತಿ ತಗೊಳ್ಳಿ ಅಷ್ಟೇ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳಿ. ನಾನು ಮೊದಲೇ ಹೇಳ್ದಂಗೆ ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡಬೇಡಿ, ಬೇಕಂದರೆ ನೀವು ಹಾಕ್ಕೊಳ್ಬೋದು, ಸ್ವಲ್ಪ ಗ್ರೀನ್ ಆಗಬೇಕು ಅಂತ ಅಂದರೆ. ನಾನಿಲ್ಲಿ 2 ಗುಂಟೂರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನ ತೊಗೊಂಡು ನೀರು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ರುಬ್ಕೊಂಬರೋಣ. ಆ್ಯಂಡ್ ಇದರಲ್ಲಿ ಹೋಟೆಲಲ್ಲಿ ನಿಮಗೆ ಮಾಡೋ ರೀತಿಯೇ ಬೇಕು ಅಂತ ಅಂದರೆ 1 ಇಂಚ್ ಆಗೋಷ್ಟು ಶುಂಠಿ ಮತ್ತು ಒಂದು 4-5 ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಳ್ಳಿ. ನನಗೆ ಶುಂಠಿ ಇಷ್ಟ ಆಗೋಲ್ಲ, ಹಾಗಾಗಿ ನಾನು ಶುಂಠಿನ ಹಾಕಿಲ್ಲ. ನಾವಿಷ್ಟೇ ಮಾಡೋದು ಕಾಯಿ ಚಟ್ನಿಗೆ. ಇವಾಗ ಒಗ್ಗರಣೆ ರೆಡಿ ಮಾಡ್ಕೊಂಡು ಅದಕ್ಕೆ ಹಾಕ್ಕೊಳ್ಳಿ. ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಆಗೋಯ್ತು. ನೋಡಿ ಎಷ್ಟು ಚೆನ್ನಾಗಿದೆ ಚಟ್ನಿ, ನೋಡ್ತಿದ್ರೇ ನನಗೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಚಟ್ನಿ ಇದು. ಮನೆಯಲ್ಲಿ ನೀವು ಟ್ರೈ ಮಾಡಿ, ಮಕ್ಕಳಿಂದ ಹಿಡಿದು ಎಲ್ಲರೂ ಇಷ್ಟಪಡ್ತಾರೆ. ಬೇಕಾದರೆ ಮಾಡಿ ನೋಡಿ. ಅದರಲ್ಲೂ ಈ ಮಸಾಲೆ ದೋಸೆಗೆ ಮತ್ತು ಇಡ್ಲಿಗೆ, ತಟ್ಟೆ ಇಡ್ಲಿಗೆ ಎಲ್ಲದಕ್ಕೂ ಚೆನ್ನಾಗಿರತ್ತೆ ಕಾಯಿ ಚಟ್ನಿ. ಇವಾಗ ಕಾಯಿ ಚಟ್ನಿನೂ ರೆಡಿ ಆಯಿತು, ರೆಡ್ ಚಟ್ನಿನೂ ರೆಡಿ ಆಯಿತು, ಹಾಗೆ ಆಲೂಗೆಡ್ಡೆ ಪಲ್ಯನೂ ರೆಡಿ ಆಯಿತು. ಲಾಸ್ಟಲ್ಲಿ ಉಳ್ಕೊಂಡಿರೋದು ಮಸಾಲೆ ದೋಸೆ ಒಂದೇ. ಸೊ ನಾನು ಮೊದಲೇ ಹೇಳಿದೆ ಮಸಾಲೆ ದೋಸೆಗೆ ಏನೋ ಒಂದು ಯೂಸ್ ಮಾಡ್ತಾರೆ ಕಲರ್ ಬರೋದಕ್ಕೆ ಅಂತ. ಏನು ಅಂತ ಅಂದರೆ ಸಕ್ಕರೆ, ಓಕೆನಾ? ನೀವು ಮಸಾಲೆ ದೋಸೆ ಹಿಟ್ಟು ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು ಅಂತ ನಾನು ಇನ್ನೊಂದು ದಿನ ಹೇಳ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋಗಳಲ್ಲಿ. ಬಟ್ ಇದು ನಾರ್ಮಲಾಗಿ ನಾನು ಇಡ್ಲಿಗೆ ಮಾಡಿದ್ದಂತಹ ಹಿಟ್ಟು.
ಇಡ್ಲಿಗೆ ಅಂತ ಹೇಳ್ಬಿಟ್ಟು ನಾನು ಮಾಡ್ಕೊಂಡಿದ್ದೆ ಹಿಟ್ಟು, ಅದರಲ್ಲೇ ಇವಾಗ ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ತೋರ್ಸೋಕ್ಕೋಸ್ಕರ ನಾನು 1 ಚಮಚ ಆಗೋಷ್ಟು ಸಕ್ಕರೆನ ಯೂಸ್ ಮಾಡಿದ್ದೀನಿ. ನೀವು ಮಸಾಲೆ ದೋಸೆ ಮಾಡ್ತೀರಾ ಮನೇಲಿ ಅಂತ ಅಂದರೆ ಹಿಟ್ಟಿಗೆ 1 ಚಮಚ ಆಗುವಷ್ಟು ಸಕ್ಕರೆನ ಬಳಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ನಿಮಗೆ ಕಲ್ಲರ್ ಅನ್ನೋದು ರೆಡ್ಡಾಗಿ ಬರುತ್ತೆ, ತುಂಬಾ ಕಲರ್ಫುಲ್ಲಾಗಿರುತ್ತೆ. ಅದನ್ನು ಹಾಕಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಕಲ್ಲರು. ಸೇಮ್ ಅದೇ ಕಲ್ಲರು ಅದೇ ರೀತಿ ಇರುತ್ತೆ, ಮಸಾಲೆ ದೋಸೆ ಕ್ರಿಸ್ಪಿಯಾಗಿರುತ್ತೆ. ಬಟ್ ನಾನು ಇಡ್ಲಿಗೆ ರುಬ್ಬಿದ ಹಿಟ್ಟಲ್ಲಿ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗಾಗಿ ಈ ದೋಸೆ ಸ್ವಲ್ಪ ಸಾಫ್ಟಾಗಿದೆ ಅಷ್ಟೇ. ಬೇಕು ಅಂದರೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಸಾಲೆ ದೋಸೆ ಕೂಡ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಕಮೆಂಟ್ ಬಾಕ್ಸಲ್ಲಿ ಬೇಕು ಅಂತಂದರೆ ಎಸ್ ಅಂತ ಕಮೆಂಟ್ ಹಾಕಿರಿ. ಇವಾಗ ನಾವು ಮಾಡಿಟ್ಟಿರೋವಂಥ ರೆಡ್ ಚಟ್ನಿ ಏನಿದೆ ಅಲ್ವಾ, ಅದನ್ನು ಚೆನ್ನಾಗಿ ಇದರಲ್ಲಿ ಸವರ್ಬಿಟ್ಟು ಒಂದು 2 ನಿಮಿಷ ಬಿಡಬೇಕು. ಅದ್ರ ಮೇಲ್ಗಡೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ಳಿ. ತುಪ್ಪ ಹಾಕಿ ಇದನ್ನು ಅದು ರೆಡ್ ಚಟ್ನಿ ಏನಿದೆ ಅಲ್ಲ, ತುಪ್ಪ ಹಾಕಿ ಬೇಯೋಕೆ ಬಿಡೋದ್ರಿಂದ ನಿಮಗೆ ಆ ಹಸಿ ವಾಸನೆ ಎಲ್ಲನೂ ನೀಟಾಗಿ ಹೋಗುತ್ತೆ. ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಓಕೆ, ನಿಮ್ಮ ಹತ್ರ ಯಾವುದಿದೆ ಅದನ್ನು ಬಳಸಿ ಹಾಕಿ ಬೇಯೋಕೆ ಬಿಡೋದ್ರಿಂದ ಹಸಿ ವಾಸನೆ ಎಲ್ಲ ನೀಟಾಗಿ ಹೋಗುತ್ತೆ. ಅದಕ್ಕೋಸ್ಕರ ಇವಾಗ ಮಾಡಿಟ್ಕೊಂಡಿರೋವಂಥ ಪಲ್ಯ ಏನಿದೆ ಅಲ್ಲ, ಪಲ್ಯನ ಹಾಕ್ಕೊಳ್ಳೋಣ. ಸ್ವಲ್ಪ ಜಾಸ್ತಿ ಆಯಿತು ಅನ್ನಿಸ್ತು ನನಗೆ ಪಲ್ಯ, ಒಂದು ದೋಸೆಗೆ ಇದಿಷ್ಟು ಬೇಡವಾಗಿತ್ತೇನೋ ಅಂತ ಅನ್ನಿಸ್ತು ಲಾಸ್ಟಲ್ಲಿ. ಬಟ್ ಇರಲಿ, ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ, ಮತ್ತು ತೆಗೆದೆ ನಾನು. ಇವಾಗ 1 ಚಮಚ ಆಗೋಷ್ಟು ತುಪ್ಪನ ಹಾಕಿದ್ದೀನಿ. ಇಷ್ಟೇ, ಇಷ್ಟು ಹಾಕಿದ್ರೆ ನಿಮಗೆ ಮಸಾಲೆ ದೋಸೆ ರೆಡಿನೇ ಆಗೋಗುತ್ತೆ. ನಾನು ಹೇಳ್ದಂಗೆ ನಿಮಗೆ ದೋಸೆ ರೆಸಿಪಿ ಬೇಕು ಅಂದ್ರೂ ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಕೂಡ ಮಾಡಿ ತೋರಿಸ್ತೀನಿ. ಆ್ಯಂಡ್ ನೀವು ಯಾರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಪ್ರೆಸ್ ಮಾಡಿ. ಆ್ಯಂಡ್ ಯಾವ ರೀತಿ ರೆಸಿಪಿಗಳು ಬೇಕು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಮಾಡ್ತಿರೋ ರೆಸಿಪಿಗಳನ್ನ ನೀವು ಮನೆಯಲ್ಲಿ ಟ್ರೈ ಮಾಡಿದ್ದೀರಾ ಅಂದರೆ ಹೇಗೆ ಬಂತು ಟೇಸ್ಟು, ಚೆನ್ನಾಗಿತ್ತಾ ಇಲ್ವಾ ಅನ್ನೋದನ್ನು ಕೂಡ ನನಗೆ ತಿಳಿಸ್ಕೊಡಿ. ಯಾಕೆ ಅಂತಂದರೆ ನಾವು ವೀಡಿಯೋ ಮಾಡ್ತಾಯಿದ್ದೀನಿ, ತುಂಬ ಜನ ನೋಡ್ತಾ ಇದ್ದೀರಾ, ಬಟ್ ಎಷ್ಟು ಜನ ಅದನ್ನು ಟ್ರೈ ಮಾಡ್ತಿದ್ದೀರಾ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ನೀವು ತಿಳಿಸೋದ್ರಿಂದ ನನಗೂ ಸ್ವಲ್ಪ ಖುಷಿ ಆಗತ್ತೆ, ಸಮಾಧಾನ ಆಗತ್ತೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಟ್ರೈ ಮಾಡಿ ಮನೆಯಲ್ಲಿ, ಮಕ್ಕಳಿಗೆ ಇಷ್ಟ ಆಗತ್ತೆ. ಈ ದೋಸೆ ಚಟ್ನಿ ಪಲ್ಯ ಎಲ್ಲ ಮನೇಲಿ ಮಾಡಿಕೊಡಿ ಅಂತ ಹೇಳ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಟೈಮ್ ಇದ್ದರೆ ಒಂದು ಸಲ ನಮ್ಮ ಚಾನಲ್ನ ಚೆಕ್ ಮಾಡಿ. ಆಲ್ಮೋಸ್ಟ್ ಎಲ್ಲ ರೆಸಿಪಿಗಳನ್ನ ನಾನು ಶೇರ್ ಮಾಡಿದ್ದೀನಿ, ಒಂದು ಸಲ ನಮ್ಮ ಚಾನಲ್ನ ಚೆಕ್ ಮಾಡ್ಕೊಳ್ಳಿ, ಓಕೆನಾ? ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.